ನಾವು ಡಿ.ಎಂ. ಪೂಜಾರ್ ಅವರು ಉಳಿದ ಎಲ್ಲ ನಮ್ಮ ಬಳಗ ಒಂದು ಅವರು ಎಜುಕೇಶನ್ ಸಂದರ್ಭದೊಳಗ ಇವತ್ತು ಡಿ.ಎಂ. ಪೂಜಾರ್ ಅವರು PUC ಮುಗಿಸಿ LLB ಮಾಡುವಂಥ ಹಂತದೊಳಗ ನಾವೆಲ್ಲರೂ ಪರಿಚಯ ಆದ್ವಿ. ಸುಮಾರು ನನ್ನ ಅಂದಾಜು 25 ವರ್ಷಗಳ ಹಿಂದೆ ಪರಿಚಯ ಆಯಿತು. ನಮ್ಮ ಡಿ.ಎಂ. ಸಂದಿಮನಿಯವರಿಂದ ಅವರ ಒಡನಾಟ ನಮಗೆ ಬಂತು. ಅವರು ಆ ಸಂದರ್ಭದೊಳಗೆ ಅವರು LLB ಮಾಡುವಂಥ ಸಂದರ್ಭದೊಳಗೆ ಅವರು ಭಯಂಕರ ಕಡು ಬಡತನದ ಮನೆತನ. ಯಾಕಂದ್ರೆ ನಾ ಹತ್ತಿರದಿಂದ ಅವ್ರ ಫ್ಯಾಮ್ಲಿ ನೋಡಿದ್ದೀನಿ. ಅದು ಅವರು ಅಣ್ಣ ತಮ್ಮಂದ್ರು ಎಲ್ಲ ನಾ ಮಾರ್ಕೆಟ್ ಯಾರ್ಡ್ನಾಗೆ ಕೆಲಸ ಮಾಡ್ತಿದ್ದೆ. ಅವ್ರ ಜೊತೆ ನಮ್ಮ ಜೊತೆನೂ ಅವ್ರ ಅಣ್ಣ ತಮ್ಮರು ಹಮಾಲಿ ಕೆಲಸ ಮಾಡ್ಕೊಂತನ ಅವನ್ನ ನಮ್ಮ ಡಿ.ಎಂ. ಪೂಜಾರನ್ನ ಓದಿಸ್ತಾ ಇದ್ರು. ಈ ಸಂದರ್ಭದೊಳಗೆ ಅವ್ರ ಕುಟುಂಬದವ್ರನ್ನೂ ನಾವು ನೆನೆಸ್ಬೇಕಾಗತ್ತ. ಆ ರೀತಿ ಒಂದು ಸ್ನೇಹ ನಮ್ದಿತ್ತು. ಅದ್ರ ಜೊತೆಗೆ ಅವರು ವಕೀಲ ವೃತ್ತಿ ಮುಗಿಸಿ ಗಜೇಂದ್ರಗಡಕ್ಕೆ ಬಂದಾಗ ಅವ್ರನ್ನ ನಮ್ಮ ಚಂದ್ರು ಅವರು, ನಾನು ಮತ್ತು ನಮ್ಮ ಸಂಧಿ ಮನೆಯವರು, ಇನ್ನೊಬ್ರು ನಮ್ಮ ಯಮನಪ್ಪ ತಳವಾರ್ ಅಂತ ಇದ್ರು. ಅವರು ನಮ್ಮ ಜಾಡಬಂಡಿ ಕಳಕಪ್ಪಾರು ಸೇರಿ ನಮ್ಮ ಗಜೇಂದ್ರಗಡದ ಖ್ಯಾತ ಹಿರಿಯ ವಕೀಲರಾದ ಬಿ.ಎಂ. ಸಜ್ಜನ್ರವ್ರ ಕಡೆ ಅವರು ಜೂನಿಯರ್ ಆಗಿ ಅವ್ರಿಗೆ ಕಳಿಸಿದ್ವಿ. ಅದರ ನಂತರ ಅವ್ರ ಅಲ್ಲಿ ಅವರು ಪ್ರಾಕ್ಟೀಸ್ ಮಾಡಕತ್ರ ಆ ಸಂದರ್ಭದೊಳಗೆ ಒಂದು ಅವ್ರಲಿಂದ ನನಗೆ ಅನುಕೂಲ ಆಗಿದ್ದ ವಿಚಾರಗಳನ್ನು ಹೇಳ್ತೀನಿ. ಆ ಸಂದರ್ಭದೊಳಗ ನಮ್ಮ ಸ್ನೇಹಿತರೆಲ್ಲರೂ ಕೂಡಿ ನಂದು ಒಂದು 6 ಎಕರೆ ಜಮೀನಿಂದ ವ್ಯಾಜ್ಯ ಇತ್ತು ರೋಣ ಸಿವಿಲ್ ಕೋರ್ಟ್ನ್ಯಾಗ. ಆ ಸಂದರ್ಭ ಕೊನೆ ಹಂತಕ್ಕೆ ಬಂದಿತ್ತು, ಸಾಕ್ಷಿ ಎಲ್ಲ ಚಲುವಾಗಿದ್ದು. ಆ ಟೈಮ್ನಾಗ ನಮ್ಮ ಬಿ.ಎಂ. ಸಜ್ಜನ್ರವರು ಮತ್ತು ಬಸವರಾಜ್ ಸಜ್ಜನ್ ಅವ್ರ ಕಡೆ ಇವ್ರು ಜೂನಿಯರ್ ಆಗಿ ಕಳಿಸಿದ್ವಿ. ಆ ಸಂದರ್ಭದೊಳಗೆ ನಮ್ಮ ಡಿ.ಎಂ. ಪೂಜಾರ್ ಅವರು ವಿಶೇಷ ಮುತುವರ್ಜಿ ವಹಿಸಿ ನಮ್ಮ ಎಲ್ಲಾ ಸ್ನೇಹಿತರ ಒಂದು ಬೆಂಬಲದಿಂದ ಆ ವ್ಯಾಜ್ಯ ನಮ್ಮ ಪರವಾಗಿ ನಮ್ಮ ರೋಣ ಕೋರ್ಟ್ನೊಳಗ 2005ರಲ್ಲಿ ನಮ್ಮ ಪರವಾಗಿ 6 ಎಕರೆ ಜಮೀನನ್ನ ನಮಗೆ ತಿರುಗಿಸ್ಕೊಟ್ರು. ಅವ್ರ ಸೀನಿಯರ್ ಜೊತೆಗೆ ನಾವು ಇವತ್ತು ಡಿ.ಎಂ. ಪೂಜಾರ್ ಅವ್ರಿಗೆ ಇಲ್ಲಿರುವಂತ ನಮ್ಮ ಚಂದ್ರ ಅವ್ರು ಇರ್ಬೋದು, ಸಂಧಿಮನಿಯವ್ರಿಗೆ ನಾವು ಕೃತಜ್ಞತೆಗಳನ್ನು ಈ ಸಂದರ್ಭದೊಳಗ ಸಲ್ಲಿಸ್ಬೇಕಾಗತ್ತೆ. ಇಂಥ ಹಲವಾರು ಕೆಲಸಗಳನ್ನ ಅವ್ರು ಮಾಡ್ತಾ ಎಲ್ಲಾ ಸ್ನೇಹಿತರ ಜೊತೆ ಒಡಗೂಡಿ ಮುಂದೆ ಅವರು ಕೊಪ್ಪಳಕ್ಕೆ ಹೋದ್ರು. ಕೊಪ್ಪಳಕ್ಕೆ ಹೋದ್ರ ಸತೆ ಅವ್ರು ನಮ್ಮ ಯಾರ್ದು ಹಳೆ ನಮ್ಮ ಬಳಗದ ಒಡನಾಟ ಬಿಟ್ಟಿಲ್ಲ ಇವತ್ತಿನವರೆಗೂ. ಕೆಲವೊಂದು ಹವ್ಯಾಸ ಓದ್ರ ಜೊತೆ ಭಜನಾ ಪದಗಳನ್ನ ಹಾಡೋದು, ಭಜನೆ ಇವತ್ತ ತಬಲಾ ಇರ್ಬೋದು, ಪೇನ್ ಪಟ್ಟಿಗೆಯನ್ನು ಬಾರಿಸುವಂತ ಒಂದು ಚಾಣಾಕ್ಷ ವಿದ್ಯೆ ಅವ್ರ ಹತ್ರ ಇತ್ತು. ಅಂತ ಹಲವಾರು ಕಠಿಣ ಪರಿಸ್ಥಿತಿ ಕಡು ಬಡತನದೊಳಗ ಇವತ್ತೊಂದು ಕೊಪ್ಪಳ ಜಿಲ್ಲೆಯೊಳಗೆ ಯಶಸ್ವಿ ವ್ಯಕ್ತಿಯಾಗಿ ನಿಂತಿದ್ದಕ್ಕ ಅವ್ರ ಪರವಾಗಿ ನಾವು ಹೆಮ್ಮೆ ವ್ಯಕ್ತಪಡಿಸ್ತೀವಿ.
ಡಿ.ಎಂ. ಪೂಜಾರ್ ಅವರ ಅತ್ಯಂತ ಪ್ರಾಣ ಸ್ನೇಹಿತರು ನಾವೆಲ್ಲ. ಯಾಕಂದ್ರ ಡಿ.ಎಂ. ಪೂಜಾರ್ ಅವರು ನಾವು ಓದ್ಬೇಕಾರ ಒಂದ ರೂಮ್ನಲ್ಲೇ ಇರ್ತಾ ಇದ್ವಿ. ಅವರು LLB ಮಾಡುವಂಥ ಸಂದರ್ಭದೊಳಗ ಅವರ ಕುಟುಂಬ ಹೇಗಿತ್ತಂದ್ರ, ಅವರ ತಂದೆ ತಾಯಿನೂ ಅನಕ್ಷರಸ್ಥರು, ಅವರ ಬ್ರದರು ಅಂತ ಓದ್ದವರು ಯಾರೂ ಇದ್ದಿದ್ದಿಲ್ಲ. ಮನೆಯೊಳಗ ಸಾಕಷ್ಟು ಬಡತನ, ಅಂತ ಬಡತನದ ಪರಿಸ್ಥಿತಿ ಸಂದರ್ಭದೊಳಗೂ ಸಹ ಅವ್ರ ಸಹೋದರರು ತಮ್ಮ ಪ್ರತಿನಿತ್ಯದ ದಿನಗೂಲಿ ಒಳಗ ಇವತ್ತ ಡಿ ಎಮ್ ಪೂಜಾರಿ ಅವ್ರಿಗೆ ಸಾಕಷ್ಟು ಹೆಲ್ಪನ್ನ, ಸಹಕಾರವನ್ನ ನೀಡ್ಯಾರ. ಅದ್ರ ಜೊತೆಗೆನ ಅವರು ತಮ್ಮ ನಮ್ಮೆಲ್ಲ ಸ್ನೇಹಿತರ ಬಳಗದೊಳಗ ನಾವೆಲ್ಲ ಶೇರ್ ಮಾಡಿಕೊಂಡು ಯಾವುದೇ ತೊಂದರೆ ಇದ್ರೂ ಸಹ ಅವ್ರದ್ದು ಕಷ್ಟ ಇದ್ರ ಅವ್ರಿಗೆ ನಾವು ಎಲ್ಲರೂ ಸಹಾಯವನ್ನ ಮಾಡ್ತಿದ್ವಿ. ಮತ್ತ ನಮ್ಮಲ್ಲಿ ಯಾರಿಗ್ಯಾರ ತೊಂದರೆ ಬಂದ್ರೆ ಅವರು ಸಹ ಸಹಕಾರವನ್ನ ನೀಡ್ತಾ ಇದ್ರು. ಹಿಂಗಾಗಿ LLBನ ಪೂರ್ತಿಯಾಗಿ ಅವರು ಒಂದೇ ರೂಮ್ನಲ್ಲೇ ಇದ್ಕೊಂಡು ಅಭ್ಯಾಸವನ್ನ ಮಾಡಿದ್ರು. ಮಾಡುವಂತ ಸಂದರ್ಭದೊಳಗ ಅವ್ರದ್ದೇನ ಅಂತ ಆರ್ಥಿಕವಾಗಿ ಪ್ರಬಲವಾದಂತ ಕುಟುಂಬ ಏನು ಇದ್ದಿದ್ದಿಲ್ಲ. ಆದರೂ ಸಹ ಅವರು ಅದಕ್ಕೆ ಯಾವುದೇ ಎದೆಗುಂದದ ಧೈರ್ಯದಿಂದ ನಾನು ವಿದ್ಯೆಯನ್ನ ಓದಬೇಕು, ಓದಿ ನನ್ನ ಕುಟುಂಬಕ್ಕೂ ಮತ್ತು ನನ್ನ ಸ್ನೇಹಿತರ ಬಳಗಕ್ಕೂ ಮತ್ತು ನನ್ನೂರಿಗೆ ಒಂದು ಒಳ್ಳೆ ಹೆಸರನ್ನ ತರ್ಬೇಕಂತೇಳಿ ಅವಾಗ ಅವರು ಬಯಸ್ತಾ ಇದ್ರು, ಮಾತಾಡ್ತಾ ಇದ್ವಿ. ಹೀಗಾಗಿ ಅವು ಇವತ್ತ ಅವ್ರೇನಾದ್ರೂ ಈ ಒಂದು ವಕೀಲ ವೃತ್ತಿಯಲ್ಲಿ ಒಂದು ಉನ್ನತವಾದ ಹೆಸರನ್ನ ಪಡೆಯೋದ್ರ ಜೊತೆಗೆ ಇವತ್ತಿಗೂ ಸಹ ತಾವು ಹಿಂದೆ ಏನ ಅವ್ರಿಗೆ ಗೆಳೆಯರಾತು, ಕುಟುಂಬದವರಾತು, ಅವರ ಕುಟುಂಬಸ್ಥರು ಏನು ಸಹಾಯ ಸಹಕಾರವನ್ನು ನೀಡ್ಯಾರ, ಅವ್ರಿಗೆ ಸಹ ಅವರು ಇವತ್ತ ಸಹಾಯ ಸಹಕಾರವನ್ನ ಹೆಲ್ಪನ್ನ ಮಾಡ್ತಾ ಇದ್ದಾರೆ. ಇವತ್ತು ಯಾರಾದರೂ ಡಿ ಎಮ್ ಪೂಜಾರ್ ವಕೀಲರ ಹತ್ರ ಕಷ್ಟ ಐತೆ ಅಂತ ಹೋದ್ರ ಆ ವ್ಯಕ್ತಿ ಅವ್ರನ್ನ ಹಂಗೆ ಕಳಿಸ್ತಾ ಅಂತ ಉದಾಹರಣೆಗಳಿಲ್ಲ. ಅದಕ್ಕಾಗಿ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ತಮ್ಮ ಸಹಾಯ ಸಹಕಾರವನ್ನ ನೀಡಿ ಇವತ್ತ ಆ ಒಂದು ಮನೋಭಾವ ಅವರಲ್ಲಿ ಇದ್ದಿದ್ದಕ್ಕ ಅವರು ಆ ವಕೀಲ ವೃತ್ತಿಯಲ್ಲಿ ಒಂದು ಒಳ್ಳೆ ಹೆಸರನ್ನ ಪಡೆದಾರ. ಅದಕ್ಕಾಗಿ ನಾವು ಸಹ ನಮ್ಮ ಸ್ನೇಹಿತರೊಬ್ಬರು ಇಂಥ ಒಂದು ಹೆಸರನ್ನ ಪಡೆದಿರೋದಕ್ಕ ನಾವು ಹೆಮ್ಮೆ ಪಡ್ತೀವಿ ಅಂತ ಹೇಳಿ.
ಡಿ ಎಮ್ ಪೂಜಾರ್ ವಕೀಲರ ಸಹೋದರರು ಕೂಡ ಹೌದು. ಅವರು ಫಸ್ಟ್ ಆಫ್ ಆಲ್ ಅವರು BCom ಮುಗಿಸ್ಕೊಂಡ್ ಬಂದ್ಮೇಲೆ ಏನ್ ಮಾಡ್ಬೇಕಣ್ಣ, ಏನ್ ಮಾಡ್ಬೇಕಣ್ಣ, ಹಂಗ ಹಿಂಗ ಅಂತ ಕೇಳುವಂತ ಪರಿಸ್ಥಿತಿ ಇತ್ತು. ಅವಾಗ ನಾನು ಗ್ರಾಮ ಪಂಚಾಯತಿ ಸದಸ್ಯ, ಬಟ್ ಊರಿಗಿರೋದು ಒಂದ ಫೋನ್, ಪೂರ್ತಿ ಒಂದು, ನಮ್ಮ ಊರಿಗೊಂದು. ಆ ಒಂದು ಇದು ಅದು ಆ ಫೋನಿಗೆ ಫೋನ್ ಹಚ್ಚಿ ಅಣ್ಣ ಏನ್ ಮಾಡ್ಲಿ ಅಂತ ಕೇಳಿದ್ರು ಅವರು. ನಾನು LLB ಮಾಡ್ತಾ ಇದ್ದೆ ಆ ಟೈಮ್ನಲ್ಲಿ. ಇಲ್ಲ ತಮ್ಮ, ನೀನು LLB ಮಾಡ್ಬಿಡು, ಚಲೋ ಆಕೈತಿ ನಿನಗ ಅಂತ ಹೇಳಿದೆ. ಅಣ್ಣಾರ ನೀವ ಸ್ವಲ್ಪ ಇದಾದ್ರಿ, ನೀವ ಯಾಕ ಬ್ಯಾಕ್ ಉಳ್ದವ್ ಸಬ್ಜೆಕ್ಟ್, ನೀವ ಫೇಲ್ ಆಗಿರಿ, ನಂದು ಹೆಂಗ್ರಿ ಅಣ್ಣ ಅಂದ್ರು ಅವ್ರು. ಅಂದೊತ್ನಾಗ ನಾನು ಹೇಳಿದೆ, ನೀನ್ ಎಫರ್ಟ್ ಹಾಕಿದ್ರೆ ಏನಾದ್ರು ಸಾಧನೆ ಮಾಡ್ಬೋದು, ನಿನ್ನ ಹತ್ರ ಇದೆ ಛಲ ಐತಿ, ನೀನ್ ವಿದ್ಯೆ ಐತಿ, ನಿನಗ ಇದೈತಿ, ಯಾಕ ಅದು ಅಂತಂದ್ರೆ ನಿಂಗ ಏನಾದ್ರು ಸಾಧಿಸ್ಬೇಕನ್ನೋ ಅಂತ ಒಂದ್ ಛಲ ಐತಿ. ಯಾಕಂದ್ರೆ ನೀ ನೋವುಗಳನ್ನ ಅನುಭವಿಸಿ ಎಲ್ಲ ನಿನ್ಗ ಅದು ದೃಢ ಸಂಕಲ್ಪ ಐತಿ ನಿನ್ನ ಹತ್ರ, ನೀ ಏನಾದ್ರು ಆಗ್ತೀಯಾ ಅಂತಂದೆ ನಾನು. ಇಲ್ಲ ಅಣ್ಣ, ಹೆಂಗ್ ಮಾಡ್ಬೇಕು ಅಂದ. ಇಲ್ಲ ಕಾಲೇಜ್ಗೆ ಹೋಗೋಣ ಕೇಳೋಣ ಅಂತಂದು ಇಬ್ರು ಹೋಗಿ ಕಾಲೇಜ್ಗೆ ಹೋಗಿ ಫೀಸ್ ಎಲ್ಲ ಮಾತಾಡ್ಕೊಂಡು ಬಂದ್ವಿ. ತಿರ್ಗಾ ಹೋಗಿ ಅಡ್ಮಿಷನ್ ಮಾಡಿಸಿದ್ವಿ.
ಓದಾಕತ್ತಿದ್ರು ಅವರು. ಅದು ಹೆಂಗ್ ಓದಿದ್ರ ಅಂದ, ಅವ್ರ ಹತ್ರ ಇನ್ನೊಬ್ರು ಜಿ ಬಿ ಗುಡಿ ಅಂತೇಳಿ ಅವ್ರ ಫ್ರೆಂಡ್ ಅವ್ರು ಬರ್ತಾ ಇದ್ರು. ಅವ್ರು ಇಂಗ್ಲೀಷ್ ಮೀಡಿಯಮ್, ಇವ್ರು ಕನ್ನಡ ಮೀಡಿಯಮ್. ಬಟ್ ಹೆಂಗ ಅಂತಂದ್ರ, ಆ ಇಂಗ್ಲೀಷ್ ಮೀಡಿಯಮ್ ಕಲಿಯುವಂತ ಒಬ್ಬ ಸ್ನೇಹಿತ ಇವ್ರು ಕನ್ನಡ ಮೀಡಿಯಮ್ದಾಗ ನೀ ಹೆಂಗ್ ಕಲಿತಿ ಅನ್ನುವಂತ ವಿಚಾರಕ್ಕೆ ಬಂದಾಗ ನಂಗೆ ಭಾಳ ಖುಷಿ ಅನಿಸ್ತು. ನಾ ಹೇಳಿದಕ್ಕೂ ಸಾರ್ಥಕ ಆತಲ್ಲ ಅಂತ ಹೇಳಿ. ಒಂದು ವರ್ಷಕ್ಕೆ ಒಂದು ಅಷ್ಟು ಸಬ್ಜೆಕ್ಟ್ ಅನ್ನು ಕ್ಲಿಯರ್ ಮಾಡ್ಕೊಂಡವ ಮತ್ತು ನಮಗೆಲ್ಲಾ ಸ್ನೇಹಿತರ ಬಳಗಕ್ಕ ಒಬ್ಬ ಮಾದರಿ ಆಗ್ಬಿಟ್ರು ಅವ್ರು. ನಾವೆಲ್ಲ ಅನೇಕ ನಾವು ಹ್ಯಾಬಿಟ್ಸ್ ಗಳನ್ನ ಮಾಡ್ತಾ ಇದ್ವಿ, ನಮ್ ಊಟ ರಾಜಕಾರಣಗಳನ್ನ ಮಾಡ್ತಾ ಇದ್ವಿ. ನಮ್ಗೆ ಎಲ್ಲಾರು ಇದ್ರು, ನಮ್ಮ ಸ್ನೇಹಿತರೊಳಗ ರಾಜಕಾರಣಿಗಳಿದ್ರು, ಕೆಲವು ವ್ಯಾಪಾರಸ್ಥರಿದ್ರು, ಬಿಸ್ನೆಸ್ ಮಾಡೋರು ಇದ್ರು. ಅವ್ರ ಎಲ್ಲಾರ ಜೋಡಿ ಬೆರ್ತುಕೊಂಡು ತನ್ನ ಮತ್ ತನ್ನ ಕೆಲ್ಸದ ಓದಿನ ಕೆಲ್ಸದ ಕಡೆ ಬಹಳ ಗಮನ ಕೊಡ್ತಿದ್ರು. ಆ ವಿಷಯದೊಳಗ ನಮ್ ಜೋಡಿ ಎಲ್ಲಾ ನಮ್ ಟೈಮ್ ಪಾಸ್ ಮಾಡಿ ಮತ್ ತನ್ನ ಓದಿನ ಕಡೆನ ಗಮನ ಕೊಟ್ಟು ತಮ್ಮ ಕಷ್ಟದೊಳಗುನು ಎಲ್ಲಾ ಮಾಡಿ. ಈಗ ಕೆಲ ಯಾವ್ದಾರ ನಮಗ್ ಸಮಸ್ಯೆಗಳು ಬಂದಾವಪ್ಪ ಹಿಂಗ್ ಕೋರ್ಟಿನ ಯಾವಾರ ಅಂತಂದ್ರ ಉತ್ತಮ ಸಲಹೆಗಳನ್ನ ಹೇಳಿ ತಾನ ಮುತುವರ್ಜಿ ವಹಿಸಿ ಫ್ರೀಯಾಗಿ, ಮತ್ತ ಅಮೌಂಟ್ ಕೇಳಂಗಿಲ್ಲ. ಆ ಕಡೆ ಹೋದ್ರ ಅಮೌಂಟ್ ತಗೊಳಾರ್ದನೆ ನಮ್ಮ ಇದ್ರೊಳಗ ಅತಿ ಬೆಸ್ಟ್ ಒಬ್ಬ ಈಗ ಅಲ್ಲಿ ಕೊಪ್ಪಳ ಡಿಸ್ಟಿಕ್ನೊಳಗ ಒಬ್ಬ ಲಾಯರ್ ಆಗ್ಯಾನ ಅಂತಂದ್ರ ನಮಗ್ ಅದಕ್ಕೆ ಅವ್ರ ವಕೀಲರಾಗೋದಕ್ಕಿಂತ ಪೂರ್ತಿ ನಮಗ ಬಹಳ ಸ್ಫೂರ್ತಿ ಹೆಮ್ಮೆ ಆಗೈತೆ. ಯಾಕಂದ್ರ ನಮ್ಮ ಕಂಪ್ನಿ ಒಳಗ ನಮ್ಮಂತ ಸರ್ಕಲ್ನೊಳಗ ಒಬ್ಬರು ನಮ್ಮ ತಮ್ಮ ಇವತ್ತು ಆ ಮಟ್ಟಕ್ಕೆ ಹೋಗಿ ಬೆಳೆದ ಇದನ್ನಾಗ್ಯಾನಲ್ಲ ಅನ್ನೋದು ಬಹಳ ಖುಷಿ. ಮತ್ತ ಮೊನ್ನೆ ಒಂದ್ ರೀಸೆಂಟ್ ಆಗಿ ಒಂದ್ ಎರಡ್ ಮೂರ್ ಕೇಸ್ಗಳನ್ನ ಕೊಟ್ರ ಒಂದ್ ರೂಪಾಯಿನೂ ತಗೋ ಎಕ್ಸ್ಪೆಕ್ಟ್ ಮಾಡ್ಲಾರ್ದನ ನಾವು ಬೆಳೆದಿದ್ದ ನಿಮ್ಮಿನಂತ ಹಿಂದಿಂದ ನೆನಪು ಮಾಡ್ಕೊಂತಾನ ಆ ವ್ಯಕ್ತಿ. ಹೆಂಗದ ಈಗಾದ್ರೂ ಕೂಡ ಹಿಂದಿಂದ ನಾವು ಹಂಗ್ ಉಂಡಿದ್ವಿ ಹಿಂಗ್ ತಿಂದಿದ್ವಿ ಅಂತ ಏನ್ ಹಳೇದನ್ನ ಮೆಲ್ಕ್ ಹಾಕ್ತಾನಲ್ಲ, ಆ ವ್ಯಕ್ತಿ ಮೇಲ್ ಬರ್ಲಿಕ್ಕೆ ಸಾಧ್ಯ ಐತೆ ಅಂತ ನಮ್ಮ ವಿಚಾರ. ಯಾಕಂದ್ರ ಬಡತನ ಹೊಳ್ಳಿ ಮೆಲ್ಕ್ ಹಾಕ್ತಾನ. ನಾ ಹಿಂದ್ ಬಡತನದ ಪರಿಸ್ಥಿತಿ ಒಳಗ್ ಬಂದಿದ್ದೆ. ಹೊಸಣ್ಣವ್ರ, ಚಂದ್ರ ಚಳಿಗಾರಿ ಅವರು, ನಮ್ ಕಳಕಪ್ಪ ಜಾಳಬಂಡಿ ಅವರು, ನಾವ್ ಇಂಥವ್ರ ನಾವಿಂದ ಹೆಲ್ಪ್ ತಗೊಂಡಿವಿ ಅಂತ ಇವಾಗ್ಲೂ ಒಳ್ಳೆ ಉಪವಾಸ ಹೇಳ್ತಾನ. ನಮ್ಗೆ ಜಗ್ ಜನ ಅವ್ರು ಹೆಲ್ಪ್ ಮಾಡ್ಯಾರ, ಅವ್ರ ಋಣದಾಗ ಅದೀವಿ ನಾವ್ ಅಂತೇಳಿ ಏನ್ ಹೇಳ್ಕೊಂತಾನಲ್ಲ, ಆ ವ್ಯಕ್ತಿ ಯಾವತ್ತೂ ದೊಡ್ಡವಾಗ. ಇಂಥ ದಿನಮಾನಗಳಲ್ಲಿ ಅಂತ ಒಂದು ಸ್ನೇಹಿತನ ಪಡೆದಿವಲ್ಲ ನಾವ ಧನ್ಯರ ಅಂತ ನನ್ನ ವಿಚಾರ. ಅಂತ ವ್ಯಕ್ತಿನ ಇವತ್ತು ಇನ್ನ ಹೆಚ್ಚೆಚ್ಚಿಗೆ ಬೆಳೀಲಿ. ಅವ್ರ ಹೆಚ್ಚಿನ ಆಶೆ ಏನಪ್ಪಾ ಅಂದ್ರೆ ನಮ್ಗ ಅವ್ರು ಇಡೀ ನಮ್ಮ ಕೊಪ್ಪಳ ಜಿಲ್ಲಾಕ್ಕೆ ಅಷ್ಟ ಅಲ್ಲ, ನಮ್ಮ ಜಿಲ್ಲಾಕ್ಕೂ ಒಂದ್ ಒಬ್ಬ ಅವ್ರ ವಕೀಲ ವೃತ್ತಿ ನಮಗೂ ಅವಶ್ಯಕತೆ, ಅವ್ರ ಕಾನೂನವರು ನಮಗೂ ಬೇಕಾಗೈತೆ ಅನ್ನುವಂತ ವಿಚಾರನ ವ್ಯಕ್ತಪಡಿಸ್ತೀನಿ. ಯಾಕಂತ ಹೇಳಿದ್ರ ಅಂತ ವ್ಯಕ್ತಿ ಸಿಗೋದು ಕಷ್ಟ. ಯಾಕಂದ್ರ ಅವ್ನ ಸರಳ ಜೀವಿ, ಇನ್ನಾದ್ರೂ ಯಾರನ್ನೂ ಮರ್ತಿಲ್ಲಲ್ಲ, ತನ್ನ ಹಳೇದನ್ನ ನೆನ್ಸ್ಕೊಂತಾನಲ್ಲ, ಆ ವ್ಯಕ್ತಿ ಇನ್ನ ಹೆಚ್ಚಿನ ಹೆಚ್ಚಿಗೆ ಬೆಳೀಲಿ. ಡಿ ಎಂ ಪೂಜಾರ್ ಅವರ ಗೆಳೆಯರ ಬಳಗದಿಂದ ನಿಮ್ಮ ಸ್ಫೂರ್ತಿ ಚಾನಲ್ ಅವರಿಗೆ ನಾವು ಧನ್ಯವಾದ.
ಗಜೇಂದ್ರಗಡದಲ್ಲಿ ಅವರ ಸೋದರ ಅಂತ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಆ ರೂಮ್ನಲ್ಲಿ ವಕೀಲರಂತ ಪರಿಚಯ ಮಾಡಿಲ್ಲ, ನನ್ನ ಸೋದರ ಅಂತ ಪರಿಚಯ ಮಾಡಿದ್ರು. ಅಂದಿನಿಂದ ಹಿಡಿದೊಂದು ವಕೀಲರಂದ್ರೆ ಏನಂತ ನಮಗೂ ಕೂಡ ಕಾನೂನು ಅರಿವು ಇರ್ಲಿಲ್ಲಲ್ಲ ಸರ್ ಅವಾಗ. ಹಾಗಾಗಿ ಹನುಮಂತವ್ರ ಮುಖಾಂತರವಾಗಿ ಈ ತರ ಲಾ ಓದಿದ್ರೆ ಈ ತರ ಆಗ್ತೀವಿ, ನಾವು ಕೂಡ ಆಗೋಣ ಅಂತ ಒಂದು ಮನಸ್ಥಿತಿ ಅವರಲ್ಲಿತ್ತು. ಅವರು ಕೂಡ PUC ಓದ್ತಿದ್ರು, ನಾವು ಕೂಡ ಹೈಸ್ಕೂಲಲ್ಲಿ ಸೋದರ ಹನುಮಂತವ್ರು ಅಂತ. ಹಾಗೆ ನಾನ್ ನೋಡಿದ ಹಾಗೆ 2000 ನನಗ್ ಬಂದಂತ ಒಂದು ಅನುಭವ ಏನಪ್ಪಾ ಅಂತಂತಂದ್ರೆ, ಕೊಪ್ಪಳ ಜಿಲ್ಲೆ ಬಾದೂರ್ ಬಂಡಿ ಅಂತ ಒಂದು ಗ್ರಾಮದಲ್ಲಿ ನಮ್ಮ ಸಹೋದರನ್ನ ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ ಅಂತ ಸಂದರ್ಭದಲ್ಲಿ ಇಲ್ಲಿ BM surgeon ಅಂತ ಹಿರಿಯ ನ್ಯಾಯವಾದಿಗಳ ಮುಖಾಂತರವಾಗಿ ನನ್ನ ಕೈಯಲ್ಲಿ ಕಲ್ತಂತ ಒಬ್ರು DM Pujar ಅಂತಂದು ಕೊಪ್ಪಳದಲ್ಲಿ ಹೋಗು, ನಿನಗೆ ಎಲ್ಲಾ ಸಹಾಯ ಮತ್ತು ಸಹಕಾರ ಕೊಡ್ತಾರೆ ಅಂತೇಳಿ. DM Pujar ಯಾರಂತಾನೆ ಗೊತ್ತಾಗ್ಲಿಲ್ಲ. ಅದಂತ ಸಂದರ್ಭದಾಗ ಹೋದೆ. ಹೋದ್ಗುಟ್ಟಲೆ ನಮ್ಮ ಆ ದುಃಖದಲ್ಲೇ ಇದ್ದೆ. ಆ ದುಃಖದಲ್ಲಿ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಫೋನ್ ಮಾಡಿದ್ರು, ಇಲ್ಲಿದ್ರ BM surgeon sir ಅಂತಂದು. ನಾನು DM Pujar ಯಾರಂತಂತ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಹನುಮಂತ ಅವ್ರು ಪರಿಚಯ ಮಾಡಿಸಿದ್ರು. ಆದ್ರೆ ಆ ಮುಖ ಮತ್ತು ಕೊಪ್ಪಳದಲ್ಲಿ ಹೋಗಿರೋ ಮುಖಚರಿಗಳು ಬೇರೆ ಇದ್ವು. ಇಲ್ಲಿರತಕ್ಕಂಥ ಬಡತನದಲ್ಲಿ ಬೆಂದಿರತಕ್ಕಂಥ ಮುಖ ಅಲ್ಲಿ ಒಂಥರ ಅರಳಿದ ಕಮಲದಂತಿತ್ತು. ಅಂದಾಗ ನೋಡಿದಾಗ ಅಲ್ಲಿ ನೋಡಿದ್ರೆ ಇಲ್ಲಿ ನೋಡಿದ್ರೆ ಏನ್ ಚೇಂಜ್ ಆಗ್ತಾರೋ ಏನೋ ಅಂತ ನನ್ನ ಮನಸ್ಥಿತಿ, ನನಗ್ ಭಯ ಇತ್ತು. ಆದಂತ ಸಂದರ್ಭದಲ್ಲಿ ಕೇಸ್ ಫೈಲ್ ಇದಕ್ಕೆ ಆಫೀಸಿಗೆ ಕರ್ಕೊಂಡು ಹೋದ್ರು. ಏನಾಗಬೇಕಿತ್ತಪ್ಪ ಅಂತಂದು. ಇಲ್ಲ ಸರ, ನಾನು ಹಿಂಗ ಹನುಮಂತರ ಗೆಳೆಯ ಗಜೇಂದ್ರಗಳಿಂದ ಗೊತ್ತಾಯ್ತು, BM surgeon ಅವ್ರು ಕಲಿಸ್ಯಾರ, ನೀನೇನು ಮಾಡ್ಬೇಡ, ನೀ ಎದುರು ಬೇಡ, ಏನ್ ಬೇಡ ಅಂತ. ನನಗೆ ಅಳು ಬಂತು ಅವ್ರು ನೋಡಿಬಿಟ್ಲೆ, ಓ ನಮ್ಮ ಸಮಾಜದಾಗ ಇಂಥವ್ರು ಅದಾರಲ್ಲಪ್ಪ ಅಂತಂತಂದು. ನೀನ್ ಹಂಗ ಸುಮ್ನೆ ಕ್ಯಾಶುವಲ್ ಆಗಿ ಅವ್ರನ್ನ ಡ್ರೆಸ್ ಕೋಡ್ ಅವ್ರು ನೋಡಿಬಿಟ್ಲೆ ನನ್ಗೆ ಭಯ ಆಗ್ಬಿಡ್ತು, ಏನಪ್ಪ ಏನ್ ಅನ್ಕೊಂತಾರೋ ಏನೋ ಅಂತಂತಂದು. ಇಲ್ಲ, ನಾನು ಮನುಷ್ಯನೇ, ನಾನು ಕೂಡ ನಿನ್ನಾಗೆ ಕಷ್ಟಪಟ್ಟು ಬಂದಿದ್ದೀನಿ, ನೀನೇನೇ ತಲೆ ಕೆಡಿಸ್ಕೋಬೇಡ ಅಂತೇಳಿ ಜಸ್ಟ್ ಒಂದು ಫೋನ್ ಮಾಡಿ ಕೊಪ್ಪಳ ಜಿಲ್ಲಾ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಅವತ್ತೇ ಗಾಡಿಯನ್ನ ರಿಸರ್ವ್ ಮಾಡಿದ್ರು, ಕಡಿಗೆ ಮಾಡಿದ್ರು. ಅವತ್ತೇ ಒಂದೇ ಒಂದು 24 ಗಂಟೆಯಲ್ಲಿ ನನಗ ಫೈಲನ್ನ ರೆಡಿ ಮಾಡಿ, ಫೈಲನ್ನ ಎಲ್ಲಾ ರೆಡಿ ಮಾಡಿ, PM report, final report ಅಷ್ಟು ಒಂದೇ ದಿನದಲ್ಲಿ ಕೊಟ್ಟು ಕಟ್ಟ ಇವತ್ತು ಆ ಕೇಸ್ ಗೆದ್ದು 28 ಲಕ್ಷ ರೂಪಾಯಿ ಇವತ್ತು ಆ ತಾಯಿ ಮತ್ತು ನನ್ನ ಸೊಸೆಯಾದಂತ ಅಮೃತ ಮತ್ತು ನನ್ನ ಮಗನಿಗೆ ದಾರಿದೀಪವಾಗಿದೆ. ಅವ್ರು ಕೊಟ್ಟಂತದ್ದು ನಿಜವಾಗೂ ಆ ವೃತ್ತಿಯಲ್ಲಿ ವಕೀಲರಾದರೂ ಪ್ರವೃತ್ತಿಯಲ್ಲಿ ಹೃದಯವಂತಿಕೆ ಇದೆ ಅನ್ನೋದು ನನಗೆ ದುಃಖ ಆಗುತ್ತೆ. ಬಟ್ ಅವರು ಮಾಡಿದಂಥ ಸಾಧನೆ ನಿಜವಾಗೂ ಅವರನ್ನ ಹೊಗಳಬೇಕಾಗತ್ತೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಸಹಾಯ ಸಹಕಾರ ಮಾಡಿದಾಗ ಆನಂದ ಬಾಷ್ಪಗಳು ಬರಲು ಸಹಜ. ಬಟ್ ಅಂತ DM Pujar ಸರ್ನ ನಿಜವಾಗಿ ನಾವು ಪಡೆದಕ್ಕೆ ಮತ್ತು ನನ್ನ ಸಹೋದರ ಅನ್ನೋದಕ್ಕೆ ಖುಷಿ ಆಗುತ್ತೆ. ಯಾಕಂದ್ರೆ ಅದೇ ಜೊತೆಗೆ ನನ್ನ ಸಮುದಾಯದ ಮುಖಂಡರು ಕೂಡ ಅವ್ರಿಗೆ ಬಹಳ ಸಹಕಾರ ಸಹಬಾಳ್ವೆತೆಯಿಂದ ಬದುಕಲು ಕಲಿಸಿದಂತ DM Pujar ಅವರು ಮತ್ತೆ DM Pujar ಆಗಿರ್ಬೋದು, ಸಂಜೀವನಿ ಸರ್ ಆಗಿರ್ಬೋದು, ಚಳಗೇರ ಆಗಿರ್ಬೋದು, ನಿಜವಾಗ ಆ ಸಂದರ್ಭದಲ್ಲಿ ನನಗೆ ಕೊಪ್ಪಳ ಅಂದ್ರೆ ಏನು ಗೊತ್ತಾಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತೇನಾದ್ರೂ ಅವತ್ತು ಅವರ ಸೀನಿಯರ್ ಮುಖಾಂತರ BM surgeon ಅವ್ರ ಮುಖಾಂತರವಾಗಿ ಇವತ್ತು 28 ಲಕ್ಷ ರೂಪಾಯಿ ನನ್ನ ಸಹೋದರನ ಕೇಸಿನಲ್ಲಿ ಸುಲಭವಾಗಿ ಯಾವುದೇ ರೀತಿ ಫಲಾಪೇಕ್ಷೆ ಇಲ್ಲದೆ 1 ರೂಪಾಯಿ ಕೂಡ ನನ್ನ ಇಸ್ಕೊಲಾರ್ದೆ ಕೊಪ್ಪಳದಲ್ಲಿ ನನಗೆ PM report, final report ಮತ್ತು ಪ್ರತಿಯೊಂದು ಫೈಲನ್ನ ನನಗೂಟ ಕಳಿಸಿಕೊಟ್ಟು ಇವತ್ತು ಆ ಕೇಸ್ ಗೆದ್ದಿದೆ. ಆ ಕೇಸ್ ಗೆಲ್ಲಲಿಕ್ಕೆ ಕೂಡ BM surgeon ವಕೀಲರು ಕೂಡ ಸಾಥ್ ನೀಡಿ ಮತ್ತು ನೀನೇನು ಕೂಡ ಯಾವುದೇ ರೀತಿ ಭಯ ಪಡಬೇಡ, ಅದಕ್ಕೆ ನಾನು ಯಾವಾಗ್ಲೂ ನಿನ್ನಿಂದಿರ್ತೀನಿ, ಪ್ರತಿಯೊಂದು ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡು ಅಂತ ಹೇಳ್ತಾರೆ. ಬಟ್ ಆದ್ರೆ DM Pujar ಹಿಂದಿನ ತೀರ್ಮಾನದಲ್ಲಿ ಸುಮಾರು ಕೇಸುಗಳನ್ನ ಅಲ್ಲಿ ಹೋಗಿ ನೋಡಿದಾಗ ಗೊತ್ತಾಯ್ತು ನನಗೆ, ನನಗೂ ನಾನು ಒಬ್ರು ನನ್ನಿಂದ ಕಾನೂನು ಒಂದು ಸಲಹೆಗಾರ ಇದ್ದಾರಲ್ಲಪ್ಪ ಅಂತ ಒಂದು ಖುಷಿ ಪಟ್ಟು ಹಿಂದಿನ ತೀರ್ಮಾನದಲ್ಲಿ ಸುಮಾರು 2016 ಕೇಸುಗಳನ್ನ ಒಳಗೊಂಡಿರ್ತಾರಂತಂದ್ರೆ ಅಲ್ಲಿ ಬರತಕ್ಕಂಥ ಬಡವರಿಗೆ, ದೀನದಲಿತರಿಗೆ ಮತ್ತೆ ಅನೇಕ ರೀತಿಯ ಸಹಾಯ ಸಹಕಾರಗಳನ್ನ ಮಾಡಿದಂತ ಅನೇಕ. ಮತ್ತು ಅವ್ರದೊಂದು ಇನ್ನೊಂದು ಏನ್ ಹೇಳ್ಬೇಕಂತಂದ್ರೆ ಮೃದಂಗದಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಎಸ್ ಎಂ ಬೊಮ್ಮರೆಡ್ಡಿಯಲ್ಲಿ BCom ಓದುವಂತ ಸಂದರ್ಭದಲ್ಲಿ ಆವಾಗ ತೆಗೆದು ನೋಡಿದಾಗ ಅನೇಕ ವಿಚಾರಗಳನ್ನ ಅವರನ್ನ ನಾನು ಕೂಡ ಒಳಗೊಂಡು ನಾನು ಕೂಡ ಭಜನಾದಲ್ಲಿ ಏನಾದ್ರೂ ಹೋಗ್ಬೇಕಂತಂತ ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ಕೊಂಡ್ ಪಟ್ಟಿದ್ದಾರೆ. ಸಿನಿಮಾದಲ್ಲಿ ನಾನೇನಾದ್ರೂ ಡಿ ಎಂ ಪೂಜಾರ್ ಅವರ ಆಕಸ್ಮಿಕ ನಾನು ಕೂಡ ಏನಾದ್ರೂ ಕಾನೂನು ಇವರನ್ನು ನೋಡಿ ಕಾನೂನು ಪದವಿಯನ್ನು ಪಡಿಬೇಕಂತ ಹಂಬಲವಾಗ್ತಾ ಇದೆ. ಅಂಥದ್ರಲ್ಲಿ ನಾನು ಕೂಡ ಮುಂದಿನ ದಿನಮಾನದಲ್ಲಿ ಡಿ ಎಂ ಪೂಜಾರ್ ಅವರ ಅಭಿಮಾನಿಗಳಾಗಿ ಅವರಲ್ಲಿ ಒಂದು ಸ್ಥಾನ ಪಡಿಬೇಕಂತಂದು ಈ ಚಾನಲ್ ಮುಖಾಂತರವಾಗಿ ಅವರಿಗೆ ಗಜೇಂದ್ರಗಡದ ಸಮಾಜದ ಪರವಾಗಿ ಮತ್ತು ಎಲ್ಲ ಗೌರವಾನ್ವಿತ ಹಿರಿಯರ ಪರವಾಗಿ ತಮ್ಮಲ್ಲಿ ಮತ್ತು ಚಾನಲ್ ಕನ್ನಡ ಸ್ಫೂರ್ತಿ ನ್ಯೂಸ್ 24 ಚಾನಲ್ ಅವರಿಗೂ ಕೂಡ ನನ್ನ ಹೃದಯಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಭೀಮ್.